ಚಿತ್ರದುರ್ಗದ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗೆ ಪ್ರಧಾನ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ರೋಹನ್ ವಾಸುದೇವ್ ಅವರು ಇಂದು ದಿಢೀರ್ ಭೇಟಿ ನೀಡಿ ಪರಿಶೀಲಿಸಿದರು. ಭೇಟಿ ನೀಡಿದ ಸಂದರ್ಭದಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ ಎಂಬ ಆರೋಪಗಳು ಮತ್ತು ದೂರುಗಳು ಕೂಡ ಕೇಳಿಬಂದಿದ್ದು, ಅದಕ್ಕಾಗಿ ಈ ಭೇಟಿಯನ್ನು ನೀಡುತ್ತಿದ್ದೇವೆ ಎಂಬುದಾಗಿ ಹೇಳಿದರು. ಆಸ್ಪತ್ರೆಯ ಪ್ರತಿಯೊಂದು ವಾರ್ಡ್ಗಳು, ಒಪಿಡಿಗಳಿಗೂ ಮತ್ತು ಎಲ್ಲ ವಿಭಾಗಗಳಿಗೂ ಕೂಡ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ಜೊತೆಗೆ ರೋಗಿಗಳು ಮತ್ತು ಸಂಬಂಧಿಗಳಿಂದ ಚಿಕಿತ್ಸೆಯ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡರು. ವೈದ್ಯರು ಸರಿಯಾದ ಸಮಯಕ್ಕೆ ಬಾರದಿರುವುದು, ಹಾಜರಿ ಪುಸ್ತಕಕ್ಕೆ ಸಹಿ ಹಾಕದಿರುವುದು ಪತ್ತೆಯಾಯಿತು. ಇದನ್ನು ಗಮನಿಸಿ ಶಸ್ತ್ರಚಿಕಿತ್ಸಕರಿಗೆ ತರಾಟೆಗೆ ತೆಗೆದುಕೊಂಡು ನಿಗದಿತ ಸಮಯಕ್ಕೆ ಆಸ್ಪತ್ರೆಗೆ ಬಾರದ ವೈದ್ಯರಿಗೆ ಬಂದ ಕೂಡಲೇ ನ್ಯಾಯಾಧೀಶರು ಮತ್ತು ಜನತಾ ನ್ಯಾಯಾಲಯದ ಸದಸ್ಯ ಕಾರ್ಯದರ್ಶಿಗಳಾದ ವಿಜಯ್ ಅವರಿಗೆ ದೂರವಾಣಿ ಕರೆ ಮಾಡುವಂತೆ ತಿಳಿಸಿ ಎಂದು ಶಸ್ತ್ರಚಿಕಿತ್ಸಕರಿಗೆ ಸೂಚಿಸಿದರು.
ಅವ್ರಿಗೆ ಒಂದು ಸ್ವಲ್ಪ ಇಲ್ಲಿ ನಾನು ನೋಟ್ ಮಾಡಿದೆ, ಟೈಮ್ ಹಾಕಿದೆ. Because some ಇದು ಬಾಕಿ ಉಳಿದಿಲ್ಲ, ನೋಟ್ ಮಾಡಿಲ್ಲ. Vijay, the moment he comes here, ಒಂದು ಕೆಲಸ ಮಾಡಿ, ಅವರು ಬಂದ ತಕ್ಷಣ ನಾವು ಇವ್ರಿಗೆ, ವಿಜಯ್ ಅವ್ರಿಗೆ ಕಾಲ್ ಮಾಡಂತೀವಿ.
Sir, will see. Yes, sir. He has to.
ಹಾಂ, ಆನಂತರ ನಮಸ್ತೆ.
ಈ ಕಡೆ ಇಲ್ಲಿ ಚಿತ್ರದುರ್ಗ ಸಾಹೇಬ್.
ಬಂದ ಆ ಕಡೆ ಹೌದಾ?
ನಮ್ಮನೆ ಸರ್.
ಏ, ಪಬ್ಲಿಕ್ ಹಾಸ್ಪಿಟಲ್ ಬಂದ ತಕ್ಷಣ ಸ್ವಲ್ಪ ನಮ್ಮ ವಿಜಯ್ ಫೋನ್ ಮಾಡಿ.
ಇದು ಆಯುಷ್ಮಾನ್.
ಈಗ ಸಿಬ್ಬಂದಿಗಳೆಲ್ಲ ಕಾಂಟ್ರಾಕ್ಟ್
ಸ್ವಲ್ಪ ಹಿಂದೆ ಬನ್ನಿ ಸರ್.
ಕಾಂಟ್ರಾಕ್ಟ್ ಬೇಸಿಸ್ ಸರ್. ಇದರಲ್ಲಿ IP ಪೇಷಂಟ್ಸ್ಗೆ Ration card, Aadhaar card ತಗೊಂಡು ನಾವು ಆನ್ಲೈನಲ್ಲಿ ರಿಜಿಸ್ಟರ್ ಮಾಡಿ ಅಪ್ರೂವ್ ಮಾಡಿ ಕೊಡ್ತೀವಿ ಸರ್.
IP patient. ಹೌದು, ಅದು AP.